Lucky charm.
ನನಗೆ ಕೊಡ್ತೀರಾ ಮನೆಗೆ?
ಪೇರ್ ತಗೋಬೇಕಾ? ಅವ್ರು ಸೇಲ್ ಮಾಡಲ್ಲ ಅಂದ್ರಲ್ಲ.
ದೂರದಿಂದ ಮಾಡ್ಬೇಕು.
ಸೌಂಡ್ ಮಾಡ್ತಾ
4ರಿಂದ 6 ವರ್ಷ.
ನೋಡು, ಕುಯ್ ಒಳ್ಳೆ.
ಪಿಕ್ ಮಾಡಿ.
ಅವರೇ ನನಗೆ ಕೊಟ್ಟಿದ್ದಲ್ಲ ಫೋನ್ನ.
ಮಾಡ್ಲಿಲ್ವಾ ವಿಡಿಯೋ?
ಕುಯ್ಯ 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 ಅಂತ ಐತದು.
ಎರಡು ಕೈಲಿ ಹಿಂಗೆ ಹಿಡ್ಕೊ.
ಹಾಂ.
ನಂಗೂ.
ಏನು?
ಇದೆಲ್ಲ ಇಂಟೆಲಿಜೆಂಟ್. ಅಂದ್ರೆ ಮೆಮೊರಿ ಇರುತ್ತೆ, ರಿಪ್ಲೈ ಮಾಡುತ್ತೆ.
ಹಾಂ, ಡನ್. ಹ್ಞೂ, ಹುಷಾರು. ನೀವು ಮಾಡಲ್ಲ ರಾತ್ರಿ, ಅದಕ್ಕಿಂತ ಜೋರಾಗಿ ಸೌಂಡ್ ಮಾಡ್ತಾ ಇದ್ದೀವಿ. ಸುಮ್ಮನೆ ಮೇಲಿಂದ ಅವರೇ ಹೇಳಿದ ಅಲ್ಲೇ. ಹಂಗಲ್ಲ ಹಂಗಲ್ಲ, ಹಿಂಗೆ. ಹಾಂ, ನೋಡ್ದಾ? ಚುಚ್ಲಿಲ್ಲ, ಹಿಂಗಂತದು ಅದು. ಮುಖ ಹಿಂಗೆ ಎತ್ತು ನೋಡಿ, ಅಲ್ಲಿ ಮೇಲೆ ಹತ್ತುತ್ತಿ ನೋಡಿ. ಹಾಂ, ಹಂಗೆ ನಾನು ನನಗೂ ಎತ್ತಿದ್ದದು.
And the spikes which you are seeing here is called a pseudo spike. It's called a fake spike just to scare the predator away. Okay? This tail is made up of a hard muscle. Okay, when the predator attacks, they'll just whip their tail and they'll escape. These guys are arboreal animals. They stay in only trees. So this is this big, right? They will be here.
ಮುಟ್ಟುವಿನ video ಮಾಡ್ತೀನಿ. ಬಾಯ್. ಆಯ್, ನಾವೇ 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 ಗುರುಗಳೇ.
Wait for some time.
ಹಾಂ, wait, okay.
Let him settle down.
She's ready.
This posture that they is doing is showing dominance.
Okay. ಇರಿ ಇರಿ, ವೆಯ್ಟ್ ಮಾಡಿ ಅಂದ್ರೆ ಅವರು.
Okay, now you may touch.
Huh.
You may touch on the belly like this, but avoid going near the head.
ಹೊಟ್ಟೆ ಅಂತ.
Okay.
ಗಾಬರಿ ಆಗ್ಬೇಡ. ಅದಕ್ಕೂ ಸಾಫ್ಟ್ ಆಗ್ತಿಲ್ಲ, ಸೇಫ್ ಅನಿಸ್ಬೇಕು.
ಕೆಳಗಡೆ ಹೊಟ್ಟೆ ಅಂತ ಮುಟ್ಟು ಅಷ್ಟೇ, ಹಂಗೆ. ಹಾಂ, ಹಂಗೆ.
ಇನ್ನು ತಗೊಂಡು ನೋಡ್ತೈತೆ.
ಹಂಗೆ ಮುಟ್ಟು.
ಏನಾಗಲ್ಲ, ಇನ್ನೂ ತಾನೇ ಮುಟ್ತಾವಳೆ.
ಆ ಕಡೆ ನೋಡಪ್ಪ, ಆ ಪಕ್ಕನ.
ನೋಡ್ಬಿಟ್ರೆ ನಾನು ಎಸ್ಕೇಪ್ ಆಗೋಯ್ತೀನಿ.
ಹಾಂ, ಹಂಗೆ ಹಂಗೆ ಬಾ, ರೈಟ್ ಸೈಡ್. ಹಾಂ, you can touch. Go that side.
Okay, once you are done, please give chance for others.
Okay.
Let them come.
So ಅದೇ ಇವ್ರು ನೋಡಿದ್ರೆ ಇವ್ರು ಸಣ್ಣವಾಗಿರ್ತಾರೆ, ಅವರ ಕತ್ತು ಕೂಡ ಚಿಕ್ಕದಾಗಿರುತ್ತೆ, ಮತ್ತೆ ಬೀಕ್ ಅಂತಂದ್ರೆ ಕೊಕ್ಕು ಸಮವಾಗಿರುತ್ತೆ. ಸೊ ಹಾಗೆ ಇವರಿಬ್ಬರನ್ನ ನಾವು ಡಿಫ್ರೆನ್ಶಿಯೇಟ್ ಮಾಡ್ಬೋದು. ಸೊ ಕೆಲವೊಂದು ಬಾತುಕೋಳಿಗಳು ನೀರಲ್ಲಿ ಸ್ವಿಮ್ ಮಾಡ್ತಾ ಇದೆ. ನೀವು ಅಬ್ಸರ್ವ್ ಮಾಡಿ, ಅವರ ಫೆದರ್ಸು ತ್ಯಾವ ಆಗುತ್ತಾ ಇಲ್ವಾ ಅಂತ.
ಆಗಲ್ಲ.
ಯಾಕಾಗೋದಿಲ್ಲ ಮ್ಯಾಮ್?
ಅದು ಅಲ್ಲ ಅಲ್ಲ, ಅದ್ರದ್ದೇ ವ್ಯಾಕ್ಸ್ ಆಯಿಲ್ ಕ್ರಿಯೇಟ್ ಆಗುತ್ತೆ.
ವಾಟರ್. ಸೊ ಹೌದು, ಆಕ್ಚುಲಿ ಅವರ ಬಾಲದ ತುತ್ತ ತುದಿ ಹತ್ರ ಎಣ್ಣೆ ರೀತಿ ಗ್ರಂಥಿ ಇರುತ್ತೆ. ಸೊ ನೀರಿಗೆ ಹೋಗಿಂತ ಮುಂಚೆ ಕೊಕ್ನಲ್ಲಿ ಆ ಎಣ್ಣೆನ ತಗೊಂಡು ಅವ್ರ ಬಾಡಿಗೆಲ್ಲ ಹಚ್ಕೊಳ್ತಾರೆ. ಆಮೇಲೆ ಅವರು ನೀರುಗಳಿಗೆ ಹೋಗ್ತಾರೆ. ಸೊ ಇಲ್ಲಿ ಕೆಲವೊಂದು
ಅಲ್ಲಿ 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 ಮಾಡ್ತಾ ಇದ್ರು.
ಯಾವುದು?
ಅಲ್ಲಿ ಅಲ್ಲಿ ಹಚ್ಕೋತಾ ನೋಡಿ ಅಲ್ಲಿ ಕುತ್ಕೊಂಡು.
ಸೊ ಹಾಗೆ ಮಾಡ್ಕೊಳ್ತಾರೆ.
ಒಂದೊಂದೊಂದೊಂದೊಂದು ಸುತ್ತಾನು ಹಂಗ್ ಮಾಡ್ತಾರೆ.
ಸೊ ಇವರು ಹಾರೋದಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಸಾಕೊಂಡಿರ್ತೀವಲ್ವ, ಇವರು ತುಂಬಾ ವರ್ಷದಿಂದನೇ ಸಾಕೊಂತಾ ಬಂದಿದ್ದಾರೆ. ಇವರು ಹಾರೋದನ್ನೇ ಮರ್ತೋಗಿರ್ತಾರೆ. ಇವ್ರಿಗೆಲ್ಲ ಲೈಕ್ ಇವಾಗ ಊಟ, ನೀರು, ಮನೆ ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ಇವರು ಹಾರೋದನ್ನ ಮರ್ತೋಗಿರ್ತಾರೆ. ಅದೇ ಕಾಡಲ್ಲಿರೋರು ತುಂಬಾ ಚೆನ್ನಾಗಿ ಹಾರ್ತಾರೆ. ಅವರು ವಲಸೆ ಹೋಗುವಂತ ಪಕ್ಷಿಗಳು.
ಕವರ್ ಮಾಡಿದ್ರು.
ಮೊಟ್ಟೆ ಇಡ್ಬೇಕು, ಕಾವು ಕೊಡ್ಬೇಕು, ಮತ್ತೆ
ಸರಿ ಆಯ್ತು. ಗಂಡ್ ಪಕ್ಷಿ ಮೊಟ್ಟೆ ಇಡುತ್ತಾ, ಕಾವು ಕೊಡುತ್ತಾ, ಅದೆಲ್ಲ ಮಾಡುತ್ತಾ?
ಆಯ್ತು ಆಯ್ತು ಆಯ್ತು, ಕೇಳಿಸ್ಕೊಳ್ಳಿ.
ಪಾಪ ಅವ್ರು ಹೇಳೋದೇ ಮರ್ತೋಯ್ತವ್ರೆ.
ಇವರು ಲೈಕ್
ನಾವು ಬರಂಗಿಲ್ವಾ?
ಇಲ್ಲ ಸರ್, ಬಿಡೋದಿಲ್ಲ.
ಆಯ್ತು.
ಸೊ ಇವರು ಆರ್ಚರ್ ಫಿಶ್ ಅಂತ, ಓಕೆನಾ? ಮ್ಯಾಂಗ್ರೋವ್ ಫಾರೆಸ್ಟ್ ಅಲ್ಲಿ ಕಂಡ್ಬರ್ತಾರೆ. ಸೊ ನಮ್ಮ ಇಂಡಿಯಾದಲ್ಲಿ ಸುಂದರ್ಬನ್ ಕಾಡಲ್ಲೂ ಕೂಡ ಕಂಡ್ಬರ್ತಾರೆ. ಇವರು ಬರೀ ಹುಳಗಳನ್ನ ಮಾತ್ರ ತಿಂತಾರೆ, ಓಕೆನಾ? ಸೊ ಇವಾಗ ಯಾವುದೇ ಹುಳನ ಅವ್ರು ನೀರೊಳಗೆ ಹಿಡಿಯೋದಕ್ಕೆ ಆಗಲಿ ತಿನ್ನೋದಕ್ಕೆ ಆಗಲಿ ಆಗೋದಿಲ್ಲ.
ನೋಡೋದು ಹೆಂಗೆ ಹೆಂಗೆ ನೋಡಿ ನೀರು.
ಓ, ಎಲ್ಲ ಒಂದೇ ಕಡೆ ಬರ್ತಾವೆ, ನೋಡ್ತೀನಿ ಹುಡುಗ.
ಶೂಟ್ ಮಾಡ್ತಾ ಇರೋದು.
ನೀರಲ್ಲಿ ಉಗಿತಾ ಇತ್ತು ನೋಡಲ್ಲ ನೀರಲ್ಲಿ.
ಉಗಿತಾ ಇದೆ.
ಹೋಗುದು ಬಿಡಿಸೋದು ಅದನ್ನ. ಹುಳ ಮೇಲಿದ್ರೆ ಏನ್ ಮಾಡ್ತಾವ ಅವು ನೋಡು.
ಅದು ಸ್ಲೋ ಮೋಷನ್ ಮಾಡಿದ್ರೆ ಸಿಗೋದ ಬರುತ್ತೆ.
ಎಲೆ ಮೇಲಿದ್ರೆ ಹಂಗೆ ಹೊಡೆದು
ಇರಿ, ಆಫ್.
ಎಸ್, ಅದೇ ಅವರು ನೀರನ್ನ ಉಗ್ದಿ ಹುಳನ ಕೆಳಗೆ ಬೀಳಿಸ್ಕೊಂಡು.
ಯಾವ್ದಾರ ಲೀಫ್ ಮೇಲೆ ಬಿಟ್ಟು.
ಇಲ್ಲ ಸರ್, ಅವ್ರು ಕಂಟಿನ್ಯೂಸ್ ಆಗಿ ಉಗ್ಗಕ್ಕೆ
ತೂಕ ಐತೆ ಅಂತ ನೋಡೋದು.
ಯಾವ ವಿಡಿಯೋ ಮಾಡ್ತಾ ಇದ್ದೀರಾ?
ನೀವು ಫೋಟೋ ಹೊಡಿ, ಚೆನ್ನಾಗಿ ಬರುತ್ತೆ.
ವಿಡಿಯೋ ಮಾಡ್ಬಿಡ್ತೀನಿ. ವಿಡಿಯೋ ಇದರಲ್ಲಿ ವಿಡಿಯೋ ಮಾಡ್ತೀನಿ. ಶಾರ್ಟ್ಸ್ ಕರ್ಕೊಂಡು ನಾವು ನಮ್ಮ ತಂಗಿದಿರಿ ಸಪೋರ್ಟ್ ಮಾಡ್ತಾ ಇದೀವಿ ಸ್ವಾಮಿ, ವಿಡಿಯೋ ಮಾಡ್ತಾ ಇದೀವಿ.
ನನಗೂ ಇದೇ ಥರ ಇದೆ.
ಹಾಂ ಹಾಂ.
ಅದು ಬರಲ್ಲ ಅಂತ ಇದೆ ಕಡೆಗೆ. ಫೋಟೋ ತೆಗಿತಾ ಇದ್ದೀರಾ?
ಸೂಪರ್, ಹಂಗೆ ಇಟ್ಕೊಳ್ಳಿ.
ಎದ್ ಮೇಲೆ ಹೋದ್ರು ನಯನ, ಒಂದ್ ನಿಮಿಷ ಇರು. ಹೋಗ್ತಾರೆ. ಸೊ ಇವರೆಲ್ಲ 2ರಿಂದ 3 ಅಡಿವರೆಗೂ ಬೆಳಿಬೋದು. ಇವನ್ನ ಸ್ಟಿಂಗ್ ಅಂತ ಯಾಕೆ ಕರೀತಾರೆ? ಅವರ ಬಾಲದ ಹತ್ರ ಒಂದು ಸೂಜಿ ರೀತಿ ಕಾಣಿಸ್ತಾ ಇದೆಯಾ, ಅದರಲ್ಲಿ ನಂಜಿರುತ್ತೆ. ಇನ್ನೊಂದು ಪ್ರಾಣಿಗೆ ಚುಚ್ಚಿ ಕೊಂದು ತಿಂತಾರೆ. ಸೊ ಇವರಲ್ಲಿ ವೆನಮು ಮೈಲ್ಡ್ ಆಗಿರುತ್ತೆ, ಓಕೆನಾ? ಸಾಲ್ಟ್ ವಾಟರ್ಸ್ ಇವರಲ್ಲಿ ತುಂಬ ಜಾಸ್ತಿ ಇರುತ್ತೆ. ಅವ್ರ ಜೊತೆ ನಾವು ಕೂಡ ಸಾಯ್ತೀವಿ, ಅಷ್ಟು ನಂಜು ಅವರಲ್ಲಿರುತ್ತೆ. ಸೊ ಇವರು ಸೌತ್ ಅಮೆರಿಕ ದೇಶದವರು. ಮತ್ತೆ ಮರಿಗಳನ್ನೇ ಡೈರೆಕ್ಟಾಗಿ ಹಾಕ್ತಾರೆ. ಅಂದರೆ ಮೊಟ್ಟೆ ಎಲ್ಲ ಹೊಟ್ಟೆ ಒಳಗೇನೆ ಫಾರ್ಮ್ ಆಗುತ್ತೆ. ಸೊ ಹಾಗೆ ಮುಂದೆ ಬನ್ನಿ, ಮೀನಿದೆ ಮೀನು.
ಓಕೆನಾ? ಸೊ ಒಂದು ಟ್ಯಾಂಜನಿಯಾ ಲೇಕಲ್ಲಿ ಕಂಡುಬರ್ತಾರೆ. ಅದು ವರ್ಲ್ಡ್ ಅಲ್ಲೇ ಸೆಕೆಂಡ್ ಲಾರ್ಜೆಸ್ಟ್ ಲೇಕ್. ಸೊ ಇಲ್ಲಿ ಬಿಳಿ ಬಣ್ಣದಿದೆ ಅಲ್ಲ, ಅದು ಮಲಾವಿ ಐ ಬೈಟರ್ ಅಂತ. ಸೊ ಬೇರೆ ಯಾವ್ದಾದ್ರು ಮೀನನ್ನ ತಿನ್ಬೇಕು ಇಲ್ಲ ಅಟ್ಯಾಕ್ ಮಾಡ್ಬೇಕಂದ್ರೆ ಮೊದಲು ಕಣ್ಣನ್ನ ಕೀಳ್ತಾರೆ, ಆಮೇಲೆ ಅವರು ತಿಂದಾಕ್ತಾರೆ. ಸೊ ಇನ್ನೊಂದು ಹಂಪಿರೋರು ಫಂಟೋಸಾ ಅಂತ, ಹಂಪಿಲ್ದೇ ಇರೋರು ಟ್ರೂ ಪ್ಯಾರೆಟ್. ಇವರೆಲ್ಲ ಒಂದೇ ಕಡೆ ಬದುಕುವಂತ ಮೀನುಗಳಾಗಿರ್ತಾರೆ. ಯಾವುದೇ ಬೇರೆ ಮೀನುಗಳನ್ನ ಇವ್ರ ಟ್ಯಾಂಕ್ಗೆ ಬಿಟ್ಕೊಳ್ಳೋದಿಲ್ಲ ಅವರು.
ಬಾಡಿ ಟೆಂಪ್ರೇಚರ್ ರೆಗ್ಯುಲೇಟ್ ಮಾಡ್ಕೊಳ್ತಾರೆ. ಆಚೆ ಕಡೆ ಹೀಟಿಂದ ರೆಗ್ಯುಲೇಟ್ ಮಾಡ್ಕೊಳ್ತಾರೆ ಬಾಡಿ ಟೆಂಪ್ರೇಚರ್. ಅದಕ್ಕೆ ಹಾವುಗಳೆಲ್ಲ ಬಂದು ಮನೇಲಿ ಏನಕ್ಕೆ ಕುತ್ಕೋದ್ರೆ ಅಂದರೆ ಬಿಸಿಗೋಸ್ಕರ, ಚಳಿಗಾಲದಲ್ಲಿ ಮಳೆಗಾಲದಲ್ಲ ಬಿಸಿಗೋಸ್ಕರ ಬರೋದು ಆವಾಗ. ಅದರ್ವೈಸ್ ಬಾಡಿ ಮೂವ್ಮೆಂಟ್ ಆಗಲ್ಲ, ಜಾಸ್ತಿ ಕೋಲ್ಡ್ ಆಗುತ್ತೆ. ಸೊ ಇಲ್ಲಿರೋದು ಬಂದು ಹೆಬ್ಬಾವು, ಇದು ಹೆಬ್ಬಾವು ಥರ ಕಾಣಿಸ್ತಾ ಇದೆ.
ಪಾರ್ಟ್ ನೋಡೋಕೆ ಬ್ಲ್ಯಾಕ್ ಆಗಿರುತ್ತೆ, ಅದಕ್ಕೆ ಅದನ್ನ ಬಿಯರ್ಡೆಡ್ ಡ್ರ್ಯಾಗನ್ ಅಂತ ಕರೀತಾರೆ. ಓಕೆ, ಇದೆಲ್ಲ ಬಂದು ಆಸ್ಟ್ರೇಲಿಯಾ ದೇಶ ಜಾಸ್ತಿ ಕಾಕ್ರೋಚಸ್ ತಿನ್ನುತ್ತೆ. ಜಸ್ಟ್ 2 ಫಿಂಗರ್ಸ್ ಇಂದ ಇದ್ರ ಬಾಡಿನ ಆಫ್ರಿಕಾ ದೇಶ ಪ್ರಾಣಿ.
ಓಕೆ.
ಈ ಪ್ರಾಣಿ ಒಂದು 20ರಿಂದ 25 ವರ್ಷ ಗಂಟ ಬದುಕಿರುತ್ತೆ. ಕಂಪ್ಲೀಟ್ಲಿ ಮಾಂಸಾಹಾರಿ ಪ್ರಾಣಿ.
ಹಾಂ,
ಓಕೆ, ಚಿಕ್ಕ ಚಿಕ್ಕ ಪಕ್ಷಿಗಳು ಮೊಟ್ಟೆಗಳನ್ನ ಹಿಡಿದು ಆ ಥರ ಎಲ್ಲ ತಿನ್ನುತ್ತೆ. ಮತ್ತೆ ಈ ಪ್ರಾಣ ಸಪೋರ್ಟ್ ತಗೊಂಡು ಎರಡು ಕಾಲಲ್ಲಿ ಎದ್ದು ನಿಂತ್ಕೊಳ್ಳುತ್ತೆ. ಎರಡು ಕಾಲಲ್ಲಿ ಎದ್ದು ನಿಂತ್ಕೊಂಡು ಮಾನಿಟರಿಂಗ್ ಮಾಡುತ್ತೆ. ಇವಾಗ ಬೇರೆ ಪ್ರಾಣಿ ತಿನ್ನಕ್ ಬರ್ತಾ ಇದೆಯಾ ಅಲ್ವಾ. ಇದು ಬಂದು ಭೂಮಿ ಮೇಲೆ ಬದುಕುವಂತ ಆಮೆ, ಇದನ್ನ ಟಾಟೈಸ್ ಅಂತ ಕರೀತಾರೆ.
ಟಾಟಾ.
ಪಕ್ಷಿಗಳು ಜನ ಸಾಕ್ತಾ ಇರ್ತಾರೆ ಮನೆಗಳಲ್ಲಿ, ಅವರೇ ನಮ್ಗೆ ತಂದು ಕೊಟ್ಟಿರುವಂತ ಪಕ್ಷಿಗಳು, ಓಕೆನಾ? ಇವಾಗ ಅದಕ್ಕಾಗಿ ನೀವೇನ್ ಮಾಡ್ಬೇಕಂದ್ರೆ ಯಾವ ಪಕ್ಷಿನೂ ಟಚ್ ಮಾಡಬಾರ್ದು. ಪಕ್ಷಿಗಳೇ ಬಂದು ನಿಮ್ ತಲೆ ಮೇಲೆ ಹೆಗ್ಲ ಮೇಲೆ
ಕೆಳಗಡೆ ನೋಡಿ, ಕೆಳಗಡೆ ತುಳಿದ್ಬಿಟ್ಟು ಕಾಣ್ತಾರೆ. ಅಣ್ಣ ಇಲ್ಲೊಂದು ಹೇಳ್ಕೊಡಿ. ಅವ್ರ ಭಯ ಅವ್ರಿಗೆ. ವಾ,
Join ma'am, join.
ತೆಗಿತಾ ಇದ್ದೀನಿ.
ನೋಡ್ರಿ, ನನ್ನ ತಲೆ ಮೇಲೆ ಕೂತೈತೆ ನೋಡ್ರಿ, ಇದು ಮಾಡ್ರಿ. Hi, super.
ಅಣ್ಣ ತೆಗೀರಿ ಅಣ್ಣ ಕೈಯಿಂದ.
ಅವೇಣ ತಾ, ಅವೇಣ.
ಕಾಲ್ಗೆಲ್ಲ ನಂಬರ್ಸ್ ಹಾಕಿದ್ದಾರೆ. ಸಿ ಎಷ್ಟು ಬೇಗ ತಿನ್ಬಿಡ್ತು.
ತೆಗಿತಾ ಇದೀನಲ್ಲ.
ನಾನೇ ಅಣ್ಣ ಬಿಟ್ಟಿದ್ದು ಅದನ್ನ.
ಹಲೋ ಹಲೋ
ಬಾ ಪ್ಲೀಸ್ ಬನ್ನಿ please.
Hello,
Abhi Abhi Abhi
ನೋಡಿ
Photo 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 ತೆಗೀರಿ.
ಎಲ್ಲಿ ಜಾಗ ಅವ್ರು ಕೊಡ್ತಾರೆ ನೋಡಿ, ಬರುತ್ತೆ ಒಂದ್ ನಿಮಿಷ ಕೈಗೆ.
ಸಂಪತ್ ಸರ್, ಇಲ್ಲಿ ಸಂಪತ್ ಸರ್, ಇಲ್ಲಿ.
ಈ ಕಡೆ ತಿರ್ಗಾ ಹಚ್ಚಿ.
ಇರಿ
ಅಯ್ಯೋ ಡೊಮ್ಮ, ಫೋಟೋ ಹೊಡ್ಕೊ ಸೆಲ್ಫಿ.
ಇರಿ ಅಂಚೆ ಇದು.
ಅಣ್ಣ
ದಯವಿಟ್ಟು ಯಾರು ಓಡಾಡಬಾರ್ದು, ಓಕೆನಾ? ಒಂದೇ ಜಾಗದಲ್ಲಿ ನಿಂತ್ಕೊಳ್ಳಿ.
ಅಣ್ಣ ಕೊಡೋಣ ಅದನ್ನ. ಪ್ಲೀಸ್ ಅಣ್ಣ ಕೊಡೋಣ.
ಏನ ಮಾಡಿದೀಯ ತಲೆ ಮೇಲೆ?
ಓಕೆ, ಬಾಂಬಡಿ ಬಂಬ ನಾವು ಆಚೆ ಹೋಗೋಣ, ಓಕೆ?
ಬಂಬ.
ನಾವು ದೊಡ್ಡ ದೊಡ್ಡ ಪಕ್ಷಿಗಳು ನೋಡಕ್ ಹೋಗೋಣ.
ಹಾ, ಬಾ, ಮೂವ್ ಮಾಡಿ ವಿನೋ, ಅದೇ ಬರುತ್ತಂತೆ.
ಅದು ಹೊರ್ಟೋಯ್ತಲ್ಲೇ. ಏನು
ಕೈಯೇ ಕಟ್ ಮಾಡುತ್ತಂತೆ, ಹುಷಾರು ನೋಡಿ.
ಆಸ್ಟ್ರಿಚ್ ಬಂದು ಫಸ್ಟ್ ಅವ್ರಿಗೆ ಹೆಂಗಪ್ಪ ಅಂತಂದ್ರೆ ಕತ್ತಿಂದ, ಅಂದ್ರೆ ಇವಾಗೆಲ್ಲ ಕತ್ತಿಂದ ಕೂದಲು ಬೆಳೆ ಸ್ಟಾರ್ಟ್ ಆಗುತ್ತೆ ಈ ಮುಸ್ಕೆ ಆಸ್ಟ್ರಿಚ್ಗೆ.
ಬಾ, ಹೆದರ್ಕೋಬೇಡ. ಬೆನ್ ಮುಟ್ಟು, ಮುಖ ಮುಟ್ಬಾರ್ದು, ಕೋಪ ಬರುತ್ತಂತೆ ಮುಖ ಮುಟ್ಟೋದು. ಓಡ್ಬಾರ್ದು, ಬಾ. ತಿರ್ಗಾ ಬರುತ್ತೀರಾ ಆ ಕಡೆಯಿಂದ ಈಗ ಅದು ವಾಪಸ್ ರಿಟರ್ನ್ ಬರ್ತದೆ. ಮುಖ ಮುಟ್ಬೇಡ, ಮುಖ ಮುಟ್.
ಮುಖ ಇಲ್ಲ, ಮುಖ ಇಲ್ಲ.
ನೋಡ, ಬರೈತೆ ನೋಡಿ ಈಗ, ಬರ್ತೈತೆ, ರಿಟರ್ನ್ ಬರ್ತೈತೆ ನೋಡಿ. ಮುಟ್ಟು, ಮುಖ ಮುಟ್ಬೇಡ. ಹಾ.
ಬರ್ತಾರದೇ ಮುಟ್ಲಿ ಅಂತ ಪುಟ್ಟಿ ಹೋಗ್ತಾ ಇದೆ, ಬರ್ತಾ ಇದೆ.
ಇದು ಈ ಮೂ
ಮುಟ್ಟು ಮುಟ್ಟು, ಅದಕ್ಕೆ ಎಲ್ಲಿ ಬೇಕಲ್ಲಿ ಮುಟ್ಟು.
ಹಂಗೆ ಇರು. ಫ್ರೆಂಡ್ಸ್, ನಾವೀಗ ಪ್ರಾಣಿಗೆ ಬಂದು ಪ್ರಾಣಿಗಳನ್ನ ನೋಡಿಕೊಂಡು ಮತ್ತೆ ಹೊರಟಿದ್ದೀವಿ.
ಆಟ ಆಡಿಸಿಲ್ಲ ಯಾರನ್ನು ಅಂತ.
ಸುಸುಗೆ ಅರ್ಜೆಂಟ್ ಆಗಿದೆ ಅನ್ಸುತ್ತೆ ಅದಕ್ಕೆ.
ಇಲ್ಲ ಅಕ್ಕ, ಜನಗಳು ಬಂದಿದೀವಿ. ಅಲ್ಲೊಂದಿದೆ.
ನೀ ನೋಡೇ ಇಲ್ವಾ?
ಅವಾಗಲೇ ಬಂದಿತ್ತು ಅಶಿ, ಬಂದ್ಬಿಡ್ತು ಸಡನ್ ಆಗಿ. ಬಾಯ್.
ಫ್ರೆಂಡ್ಸ್, ನೋಡಿ, ಪ್ರಾಣಿ ನೋಡ್ಕೊಂಡ್ಬಂದೆಲ್ಲ ಫ್ಲಾಟ್ ಆಗ್ಬಿಟ್ಟು. ನಾನು ಮಲಗಿದ್ದೆ, ಬಟ್ ಎದ್ದೆ ಇವಾಗ. ಅವರೊಂದಿಕ್ಕು, ಇವರೊಂದಿಕ್ಕು, ಇವರೊಂದಿಕ್ಕು, ಇವ್ರ ಕತೆ. ಹಲೋ ಚಪ್ಪು ಅವರೇ, ನಾವಿದ್ದೀವಿ.
ನೀವು ಇಷ್ಟ ಗಂಟೆ ನಿದ್ದೆ ಮಾಡಿದ್ರಿ.
ಅದನ್ನೇ ಹೇಳಿದೆ ನಾನು, ಸುಳ್ಳು ಆಗ್ತದೆ. ನಾನು ಎಷ್ಟೊತ್ತವರೆಗೂ ಮಲಗಿದ್ದೆ, ಇವಾಗ ಎದ್ದೆ. ನಮ್ಮ ಯಜಮಾನಪ್ಪ ಡ್ರೈವ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ನೋಡಿ. ಫ್ರೆಂಡ್ಸ್, ನಾವು ಊಟಕ್ಕೆ ಬಂದಿದ್ದೀವಿ, ಹೊಟ್ಟೆ ಹಸಿತಾ. ನಾವು ಅಂತ ತಾನೇ ಅಣ್ಣ, ಏನಾದ್ರು ರಾಂಗ್ ಇತ್ತಾ?
ಹಂಗಾಗಿ
ಹೊಟ್ಟೆ ಹಸಿತಿದೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ಏನು ತಿಂದಿಲ್ಲ.
ಹಾಗಾಗಿ ಈ ಹೋಟ್ಲ್ ಬಂದು ಇದಾಗಿ ಅದನ್ನ ಹೇಳಿ.
ಅಲ್ಲೇನೋ ಕೊಟ್ಟು ಇನ್ನೇ ಕೊಟ್ಟು ಕರೆಕ್ಟಾಗಿ ತಂದು ನೋಡಿ ಕೈ ಕೊಟ್ಬಿಟ್ಟು.
ರೆಡಿ ಮಾಡ್ಬಾರೆ ಮೆನು ಏನ್ ಬೇಕು ಅಂತ.
ಎಲ್ಲರೂ ಫಸ್ಟ್ ಊಟ ಆರ್ಡ್ರ್ ಮಾಡಿದ್ರೆ, ಅವ್ರು ಯಾರೋ ಸೋಡಾ ಆರ್ಡ್ರ್ ಮಾಡ್ಕೊಂಡು ಕುಡಿತಾವ್ರೆ. ನಾವು ಸೋಡಾ ಆರ್ಡ್ರ್ ಮಾಡಿದ್ವಿ ಊಟ ಬರೋಕ್ಕಿಂತ ಮುಂಚೆ, ಊಟ ಮಾಡ್ಕೊಂಡು ಕುಡಿಯೋಕ್ಕೆ.
ಊಟಕ್ಕಿಂತ ಮುಂಚೆ ಕುಡಿಯೋಕೆ ಅಂದ್ಬಿಟ್ಟೆ ಎಲ್ಲಾರ್ದು ಹೊಟ್ಟೆ ಸರಿ ಇಲ್ಲ ಅಂದ್ಬಿಟ್ಟು.
ಸರಿ ಇಲ್ಲ ಅಂತ.
ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ.
ನಿಮಗೆ ಸರಿ ಇಲ್ಲ, ನಮಗೆ ಸರಿ ಐತೆ.
ನಿಮ್ಗೆ ಸರಿ ಐತೆ ಬಾಬಾ.
ಅಣ್ಣ, ತಾಣೋಣ ವಾಪಸ್.
ಬಾಯ್.
Bye sir, bye bye.
ಇವ್ರಿಗೆ ಅರ್ಧ ಮುಕ್ಕಾಲು ಭಾಗ ನಿದ್ದೆ ಬಂದ್ಬಿಟ್ಟೈತೆ. ಬಾಯ್ ಬಾಯ್ ಅಣ್ಣ. ಫ್ರೆಂಡ್ಸ್, ಈಗ ನಾವು ಮನೆಗೆ ಬಂದು, ಮನೆಗೆ ಇನ್ನೂ ಹೋಗಿಲ್ಲ, ಆಲ್ಮೋಸ್ಟ್ ರೀಚ್ ಆದ್ವಿ. ಅವರೆಲ್ಲ ಹೊರಟರು. ಬಟ್ ಇವಾಗ ಮನೆಗೆ ಹೋಗಲ್ಲ, ಡೈರೆಕ್ಟು ನಮ್ಮ ಅಣ್ಣನ ಮನೆಗೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ. ಸ್ಕಂದ ಮತ್ತು ನಮ್ಮಮ್ಮ ಅವ್ರ ಮನೇಲೇ ಇದ್ದಾರೆ, ನಮ್ಮ ಅಣ್ಣನ ಮನೇಲಿ. ಅವ್ರನ್ನ ಹೋಗಿ ಕರ್ಕೊಂಡು ಬಂದು ಲಾಸ್ಟಿಗೆ ಮನೆಗೆ ಹೋಗೋಣ ಅಂತ. ಅವರು ಅವಾಗಲಿಂದ ಫೋನ್ ಮಾಡ್ತಾನೇ ಇದ್ದಾರೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ 10:30 ಆಗಿದೆ ಟೈಮು. ನಮ್ಮಮ್ಮನ ಮತ್ತು ಸ್ಕಂದನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಮ್ಮಮ್ಮ ಮನೇಲಿ ಇರ್ರಿ ಅಂದರೆ ಇರಲ್ವಂತ. ಇವಾಗ ಅವ್ರನ್ನ ಮನೆಗೆ ಡ್ರಾಪ್ ಮಾಡಿಬಿಟ್ಟು ನಾವು ಮನೆಗೆ ಹೋಗಿಲ್ಲ, ಮನೆಗೆ ಹೋಗಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, good night.